ಹರಿಓಂ ವೀಕ್ಷಕರೇ, ನಮಸ್ತೆ. ಈ ಸಂಚಿಕೆಯಲ್ಲಿ ನಾವು ಸಂಕಲ್ಪ ಯಾವ ರೀತಿ ಮಾಡಬೇಕೆಂದು ಸ್ವತಃ ಓದುತ್ತಾ ತಿಳಿದುಕೊಳ್ಳೋಣ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪ್ರಹಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಗೋದಾವರಿಯ ದಕ್ಷಿಣತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ್ ಸಂವತ್ಸರ ಹೆಸರನ್ನು ಹೇಳ್ಕೊಳ್ಳಿ, ಆಮೇಲೆ ಆಯನದ ಹೆಸರು ಹೇಳ್ಕೊಳ್ಳಿ, ಆಮೇಲೆ ಋತು ಋತುವಿನ ಹೆಸರು ಹೇಳ್ಕೊಳ್ಳಿ, ಮಾಸೆ ಅಂದರೆ ತಿಂಗಳ ಹೆಸರು, ಆಮೇಲೆ ಪಕ್ಷದ ಹೆಸರು, ತಿಥೌ ಯಾವ ತಿಥಿ ಹೆಸರು ಅಂತ ಹೇಳ್ಕೊಳ್ಳಿ, ವಾಸರಸ್ಥ ವಾಸರಃ ವಾರದ ಹೆಸರು ಹೇಳ್ಕೊಳ್ಳಿ, ವಾಸರಯುಕ್ತಾಯಾಂ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಾಕ್ಷಯದ್ವಾರ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯಾದಿವೃದ್ಧ್ಯರ್ಥಂ ಪುತ್ರ ಪೌತ್ರಾದಿವೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಅಸ್ಯಾಂ ವಿಶ್ವಕಲ್ಯಾಣಾರ್ಥಕಂ ಮಮ ಉಪಾತ್ತ ದುರಿತಕ್ಷಯದ್ವಾರ ಶ್ರೀ ಯಾವ ದೇವರ ಹೆಸರು ದೇವಿ ಹೆಸರು ಹೇಳ್ಕೊಳ್ಳಿ. ಶ್ರೀ ಕನ್ನಿಕಾ ಪರಮೇಶ್ವರಿ ದೇವತಾ ಮುದ್ದಿಶ್ಯ ಶ್ರೀ ದೇವತೆ ದೇವತೆ ದೇವರ ಹೆಸರಲ್ಲಿ ಪ್ರೀತ್ಯರ್ಥಂ ಅಂತ ಹೇಳಿ ಗಂಟೆ ಬಾರಿಸುತ್ತಾ ಹೂವು ಅಕ್ಷತೆಯನ್ನು ದೇವರಿಗೆ ಸಮರ್ಪಿಸುವುದು. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು. JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.